Hello friends, welcome to my channel.
Hello friends, ಇವತ್ತಿನ ವಿಡಿಯೋದಲ್ಲಿ ನಾವು uniform pant cutting ಯಾವ ರೀತಿ ಮಾಡುವುದನ್ನು ನಾನು ತೋರಿಸ್ತಾ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ತಗೊಂಡಿದ್ದೀನಿ ಒಂದು uniform pant ಪೀಸ್. ಸೊ ಇದರಲ್ಲಿ ನನ್ನ ಹತ್ರ ಟೋಟಲ್ ಆಗಿ ಟೂ ಮೀಟರ್ಸ್ ಇದೆ. ಟೂ ಮೀಟರ್ಸಲ್ಲಿ ನಾವು ನಾನು ಮೊದಲಾಗಿ ಲೆಂತ್ ಯಾವ ರೀತಿ ತಗೋಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಒಂದು ನಂದು ಮೆಷರ್ pant. ಸೊ ಈ ಮೆಷರ್ ಪ್ಯಾಂಟಲ್ಲಿ ಫುಲ್ ಲೆಂತ್ ಎಷ್ಟಿದೆ ಅಂತ ಮೊದಲು ಚೆಕ್ ಮಾಡ್ಕೊಳ್ಳೋಣ. ಫುಲ್ ಲೆಂತ್ ಬರುತ್ತೆ thirty four inches. Full length thirty four inches. ಇದರಲ್ಲಿ ಇಲ್ಲಿವರೆಗೆ ಬಾಕ್ಸ್ ಬರುತ್ತೆ, pant ಇದು ಅಪ್ಪರ್ ಪಾರ್ಟ್ ಬರುತ್ತೆ ಬಾಕ್ಸ್. ಸೊ ಸಿಕ್ಸ್ ಇಂಚಸ್ ಇದು ಬಾಕ್ಸ್ ಇದೆ. ಆಮೇಲೆ ಉಳಿದಿರುವಂತಹ ಈ ಬಾಟಮ್ ಪಾರ್ಟ್ ಅನ್ನು ಟ್ವೆಂಟಿ ಏಯ್ಟ್ ಇದೆ. ಸೊ ಟೋಟಲ್ ಆಗಿ ತರ್ಟಿ ಫೋರ್ ಇಂಚಸ್ ನಂದು ಫುಲ್ ಲೆಂತ್ ಇದೆ. ಸೊ ಇದರಲ್ಲಿ ನಾವು ಎಷ್ಟು ಮಾರ್ಜಿನ್ ಆ್ಯಡ್ ಮಾಡಿ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಾಗಿ ನಾನು ಬಾಟಮ್ ಪಾರ್ಟನ್ನೇ ಮೆಷರ್ ಮಾಡ್ಕೋತಾ ಇದ್ದೇನೆ. ನೋಡಿ, ಇಲ್ಲಿಂದ ಇಲ್ಲಿದ್ದು ಲೆಂತ್ ತಗೋಬೇಕು. ಈ ಬಾಕ್ಸ್ ಪಾರ್ಟ್ ನಾವು ಸೈಡಲ್ಲಿ ಉಳ್ದ ಉಳಿದಿರುವಂತಹ ಪೀಸಿಂದ ನಾವು ಈ ಬಾಕ್ಸ್ ಪಾರ್ಟ್ ಅನ್ನು ಮಾಡ್ಬೋದು. ಈಗ ನಾನು ಬಾಟಮ್ ಪಾರ್ಟ್ ಅಂದ್ರೆ ಇಲ್ಲಿ ಎಲ್ಲಿಂದ ನೆರಿಗೆ ಸ್ಟಾರ್ಟ್ ಆಗಿದೆ, ಅಲ್ಲಿ ಎಲ್ಲಿಂದ ನೆರಿಗೆ ಸ್ಟಾರ್ಟ್ ಆಗಿದೆ ಅಲ್ಲಿಂದ ಲೆಂತ್ ಮೆಷರ್ ಮಾಡ್ಕೊಳ್ಳುವ. ಇದು ಟ್ವೆಂಟಿ ಏಯ್ಟ್ ಇಂಚಸ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಇದು ಅಂದ್ರೆ ನೆರಿಗೆ ಸ್ಟಾರ್ಟ್ ಆಗಿರುವಂತಹ ಪ್ಲೇಸ್ ಇದು. ಇಲ್ಲಿಂದ ಇಲ್ಲಿ ಟ್ವೆಂಟಿ ಏಯ್ಟ್ ಇಂಚಸ್ ಬರ್ತಾ ಇದೆ. ಸೊ ಟ್ವೆಂಟಿ ಏಯ್ಟ್ ಇಂಚಸ್ಗೆ ಪ್ಲಸ್ ನಾನು ಟೂ ಇಂಚಸ್ ಮಾರ್ಜಿನ್ ಆ್ಯಡ್ ಮಾಡ್ತಾ ನಾನು ಟ್ವೆಂಟಿ ಏಯ್ಟ್ ಇಂಚಸ್. ಸೊ ನಾನು ತರ್ಟಿ ಇಂಚಸ್ಗೆ ತರ್ಟಿ ಇಂಚಸ್ ಅಂದ್ರೆ plus two twenty eight plus two two ಎರಡರಿಂದ ಇಪ್ಪತ್ತೆಂಟು ಇಪ್ಪತ್ತೆಂಟು ಇಂಚಸ್ ಇದೆ. ಇಪ್ಪತ್ತೆಂಟುಗೆ ಪ್ಲಸ್ ಎರಡು ಅಥವಾ ಎರಡೂವರೆ ಇಂಚಸ್ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬಹುದು, ಮಾರ್ಜಿನ್ ಆ್ಯಡ್ ಮಾಡ್ಕೋಬಹುದು. ನಾಲ್ಕು ಲೇಯರಲ್ಲಿ ನಾವು ಪೀಸನ್ನು ಫೋಲ್ಡ್ ಮಾಡ್ಕೊಂಡು ಮಾಡ್ಕೊಂಡಿದ್ದೇನೆ. ಒನ್, ಎರಡು ಆ್ಯಂಡ್ ಮೂರು, ನಾಲ್ಕು ನಾಲ್ಕು ಪೀಸಸ್ ನಾನು ಫೋಲ್ಡ್ ಮಾಡ್ಕೊಂಡ ಇದ್ದೇನೆ. ಇಲ್ಲಿಂದ ಈ ಪೀಸನ್ನು ಫುಲ್ ಬಿಡಿಸ್ಕೊಂಡು ಮೊದಲು ಟೂ ಫೋಲ್ಡಲ್ಲಿ ಸ್ಟಾರ್ಟ್ ಮಾಡಬೇಕು. ಟೂ ಫೋಲ್ಡ್ ಮಾಡಿಕೊಂಡು ಈ ಥರ ನೋಡಿ, ಟೂ ಫೋಲ್ಡ್ಸ್ ಇದೆ. ಈ ಟೂ ಫೋಲ್ಡ್ಸ್ ಬಟ್ಟೆಯನ್ನು ಲೆಂತ್ ನೋಡ್ಕೊಳ್ಳುವ. ಟ್ವೆಂಟಿ ಇಪ್ಪತ್ತೆಂಟು ಪ್ಲಸ್ ಎರಡು ಅಂದರೆ ಮೂವತ್ತು ಇಂಚಸ್ ಆಗುತ್ತೆ. ಮೂವತ್ತು ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೇನೆ. ಮೂವತ್ತು ಇಂಚಸ್ ಮಾರ್ಕ್ ಮಾಡಿದ ನಂತರ ಈ ಮೂವತ್ತು ಇಂಚಸ್ ಮಾರ್ಕಿಂದ ಈ ಥರ ಬಟ್ಟೆಯನ್ನು ಫೋಲ್ಡ್ ಮಾಡಿ, ಫೋರ್ ಫೋಲ್ಡ್ ಮಾಡಿ, ಅಂದರೆ ನಾಲ್ಕು ಭಾಗ ಮಾಡ್ಕೋಬೇಕು ಅದನ್ನು. ಇಲ್ಲಿಂದ ಇಲ್ಲಿ ಫೋರ್ ಫೋಲ್ಡ್ ಬರುತ್ತೆ. ಸರಿಯಾಗಿ ಕರೆಕ್ಟಾಗಿ ಎಲ್ಲ ಇರೋ ಥರ ನಾವು ಫೋಲ್ಡಿಂಗ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಫೋರ್ ಲೇಯರಲ್ಲಿ ನಮ್ಮದು ಫೋಲ್ಡಿಂಗ್ ಬಂದಿದೆ. ಇಲ್ಲಿ ನಮಗೆ ಪೀಸ್ ಸಾಕಾಗಿಲ್ಲ ಅಂತಂದ್ರೆ ಬಾಕ್ಸ್ ಪೀಸನ್ನು ಇಲ್ಲಿ ಉಳಿದಿರುವಂತಹ ಪೀಸಿಂದ ನಾವು ತಯಾರು ಮಾಡಬೇಕಾಗುತ್ತೆ. ಅದೇ ನಮ್ಮ ಲೆಂತ್, ಓಕೆ, ಇದು ಲೆಂತ್ ತಗೊಂಡದ್ದು ನಾನು ಮೂವತ್ತು ಇಂಚಸ್ ಇದ್ದು ಲೆಂತ್ ತಗೊಂಡಿದ್ದೇನೆ. ಉದ್ದ pant ಉದ್ದ ಬರೀ ಫ್ರಿಲ್ಲಿಂದ ಬಾಟಮ್ ವರೆಗೆ ಇಪ್ಪತ್ತೆಂಟು ಪ್ಲಸ್ ಎರಡು ತಗೊಂಡಿದ್ದೇನೆ. ಈಗ ಅಗಲ ಚುಡಿ ಈ pant ಅಲ್ಲಿ uniform ಪ್ಯಾಂಟ್ಸ್ ಅಲ್ಲಿ ಎಷ್ಟು ಅಗಲ ಇರುತ್ತೆ ಅಷ್ಟೇ ಅಗಲ ಎಲ್ಲ ತಗೊಳ್ಳುವ. ಒಂದು ವೇಳೆ ಕಡಿಮೆ ಬೇಕು ಅಂತಂದ್ರೆ ನಿಮಗೆ ಇಲ್ಲಿವರೆಗೆ ತಗೋಬಹುದು, ಬಟ್ ಬೇಡ, ಇದರಲ್ಲಿ ಇರುವುದೇ ಸ್ವಲ್ಪನೇ ಅಗಲ, ಜಾಸ್ತಿ ಅಗಲ ಇಲ್ಲ. ಸೊ ಅದರಿಂದ ನಾನು ಅಗಲ ಎಲ್ಲ ಅಗಲ ತಗೋತಿದ್ದೇನೆ. ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳುವ. ಒಂದು ಹದಿನೇಳುವರೆ ಇಂಚಸ್ ಅಲ್ಲಿ ಅಗಲ ಇದೆ, ಹದಿನೇಳುವರೆ ಸೆವೆಂಟೀನ್ ಅಂಡ್ ಹಾಫ್ ಇಂಚಸ್ ಅಲ್ಲಿ ಅಗಲ ಇದೆ. ಎಲ್ಲ ಇರಲಿ. ಇದು ಈಗ ನನ್ನ ಸೈಡಲ್ಲಿ ಮೊದಲು ಚೆಕ್ ಮಾಡ್ಕೋಬೇಕು ನೀವು. ಇದು ಕ್ಲೋಸ್ ಏರಿಯಾ, ಕ್ಲೋಸ್ ಏರಿಯಾ ನಿಮ್ಮ ಸೈಡಲ್ಲಿ ಇರಬೇಕು. ಈ ಕ್ಲೋಸ್ ಏರಿಯಾ ನಿಮ್ಮ ಸೈಡ್ ಇರಬೇಕು. ಹಾಗೇನೆ ಮೇಲೆ ಕೂಡ ಕ್ಲೋಸ್ ಇರಬೇಕು. ಕ್ಲೋಸ್ ಮೇಲೆ ಬಂದ್ರೆ ಫೋಲ್ಡಿಂಗ್ ಟೈಪ್ ಅಲ್ಲಿ ಕ್ಲೋಸ್ ಬರುತ್ತೆ. ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಆದ್ರೆ ಈ ಏರಿಯಾ ಕಂಪಲ್ಸರಿ ಆಗಿ ನಿಮ್ಮ ಹತ್ರ ಕ್ಲೋಸ್ ಇರಬೇಕು, ಎರಡು ಕೂಡ ಕ್ಲೋಸ್ ಆಗಿರ್ಬೇಕು. ಇದು ಸೈಡ್ ನಮ್ಮ ಫ್ರಂಟ್ ಅಲ್ಲಿ ಇರೋದು ಓಪನ್ ಏರಿಯಾ. ಸೊ ಈಗ pant ಇದ್ದು ಕ್ರಾಚ್ ಲೆಂತ್ ಹೇಳ್ತಾರೆ. ಇಲ್ಲಿಂದ ಈ ಫ್ರಿಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿಂದ ಇಲ್ಲಿ ಸೀಟ್ ಲೆಂತ್, ಸೀಟ್ ಇದ್ದು ಲೆಂತ್ ಎಷ್ಟು ಅಂತ ಚೆಕ್ ಮಾಡ್ಕೊಳ್ಳಿ. ಒಂದು ಏಯ್ಟ್ ಇಂಚಸ್ ಬರ್ತಾ ಇದೆ. ಇಲ್ಲಿಂದ ಇಲ್ಲಿ ಏಯ್ಟ್ ಇಂಚಸ್ ಬರ್ತಾ ಇದೆ. ಏಯ್ಟ್ ಇಂಚಸ್ ಅಂದ್ರೆ ನಾವು ಸ್ಟಿಚ್ ಮಾಡುವಾಗ ಇಲ್ಲೊಂದು ಹಾಫ್ ಹಾಫ್ ಇಂಚಸ್ ಹೋಗುತ್ತೆ. ಹಾಗೇನೆ ಬಾಟಮ್ ಮತ್ತೆ ಈ ಬಾಕ್ಸ್ ಪೀಸ್ ಜಾಯಿಂಟ್ ಆಗುವಾಗ ಅಲ್ಲಿ ಹಾಫ್ ಹಾಫ್ ಇಂಚಸ್ ಹೋಗುತ್ತೆ. ಸೊ ನಾವು ಒಂದು ಏಯ್ಟ್ ಇಂಚಸ್ಗೆ ಒಂಬತ್ತು ಇಂಚಸ್ ತಗೊಳ್ಳುವ, ಎಂಟು ಇಂಚಸ್ ಇದೆ ಪ್ಲಸ್ ಒಂದು ಇಂಚಸ್ ಮಾರ್ಜಿನ್ ಮಾಡ್ತಾ ಸೀಟ್ ಲೆಂತ್ಗೆ. ಸೀಟ್ ಅಂದ್ರೆ ಗೊತ್ತಾಯ್ತಲ್ವಾ, ಇದು ನಮ್ದು ನಡುಭಾಗ, ಇಲ್ಲಿದ್ದು ಸೀಟಲ್ಲಿ ಕೂರುವಂತಹ ಈ ಜಾಗಕ್ಕೆ ಸೀಟ್ ಲೆಂತ್ ಕೊಡ್ತಾ ಇದ್ದೇನೆ. ನೈನ್ ಇಂಚಸ್ ಅಂದ್ರೆ ಇಲ್ಲಿಂದ ಮೇಲಿಂದ ಇಲ್ಲಿವರೆಗೆ ನೈನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೈನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ. ಸೊ ಅಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಒಂದು ಇಂಚಸ್ ಈ ತರ ಸ್ವಲ್ಪ ಜಾಗ ಬಿಟ್ಟು ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಈ ತರ ಸ್ವಲ್ಪ ಒಂದು ಇಂಚಸ್ ತರ ಒಂಥರ ಈ ಸ್ಲೀಪಿಂಗ್ ಲೈನ್ ತರ ಕೊಟ್ಟಿದ್ದೇನೆ ಸ್ವಲ್ಪ ಎದುರುಗಡೆ, ಯಾಕಂದ್ರೆ ನಾವು ಇಲ್ಲಿಂದ ಸ್ವಲ್ಪ ಶೇಪ್ ಕೊಡ್ಲಿಕ್ಕೋಸ್ಕರ ಈ ತರ ಶೇಪ್ ಕೊಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಬರುತ್ತೆ ನಮ್ದು ಬಾಟಮ್ ಅಗಲ. ಅಂದ್ರೆ pant ಇದು ಇಲ್ಲಿದು ಅಗಲ, ಇದು uniform ಆದ್ರಿಂದ ನಾವು ಜಾಸ್ತಿ ಅಗಲ ಹಾಕೋದು ಡೈಲಿ ವೇರ್ ಅಲ್ವಾ, ಸೊ ಜಾಸ್ತಿ ಅಗಲ ಹಾಕೋದು ಒಳ್ಳೇದಿರಲ್ಲ. ಅದಕ್ಕೋಸ್ಕರ ಇದರಲ್ಲಿ ಎಷ್ಟಿದೆ, ಸಿಕ್ಸ್ ಇಂಚಸ್ ಇದೆ ಅಗಲ. ಸೊ ಸಿಕ್ಸ್ ಇಂಚಸ್ ಅಷ್ಟೇ ನಾವು ಯೂಸ್ ಮಾಡ್ಕೊಳ್ಳೋಣ. ಇಲ್ಲಿ ಬಾಟಮ್ ಬರುತ್ತೆ ಇದು, ಇಲ್ಲಿ ಒನ್ ಇಂಚಸ್ ನೀವು ಮಾರ್ಜಿನ್ ಅಂದ್ರೆ ನಾವು ಕ್ಯಾನ್ವಾಸ್ಗೋಸ್ಕರ ಫೋಲ್ಡಿಂಗ್ ಕೊಡ್ತೇವಲ್ವ, ಅದಕ್ಕೋಸ್ಕರ ಒನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಸ್ವಲ್ಪ ಎದುರುಗಡೆ ಕೂಡ ಒನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ಳಿ, ಕೆಳಗಿಂದ ಮೇಲೆ ಒನ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊಳ್ಳುವ. ಓಕೆ, ಈಗ ಈ ಜಾಗದಲ್ಲಿ ನಾವು ಕ್ಯಾನ್ವಾಸ್ ಇಟ್ಟು ಆಮೇಲೆ ಬಟ್ಟೆಯನ್ನು ಫೋಲ್ಡ್ ಮಾಡಬೇಕಾಗುತ್ತೆ. ಈಗ ನಾನು ಬಾಟಮ್ ಅಗಲ, ಈ ಅಗಲವನ್ನು ಇಲ್ಲಿಂದ ಇಲ್ಲಿಗೆ ಇಡಬೇಕು. ಟೇಪ್ ಮೆಜರ್ ಆದ್ರೂ ಕೂಡ ಅಷ್ಟೇ ಬರುತ್ತೆ, ಸಿಕ್ಸ್ ಇಂಚಸ್ಗೆ ಇಲ್ಲಿ ಅಗಲ ಬಂದಿದೆ. ಪ್ಲಸ್ ಒಂದು ಇಂಚಸ್ ನಾವು ಬಟ್ಟೆ ಒಳಗಡೆಯಿಂದ ಒಂದು ಇಂಚಸ್ ಮಾರ್ಜಿನ್ ಇರುತ್ತೆ ನೋಡಿ. ನಾವು ಯಾವ್ದಾದ್ರು ಬೀಳಿಸ್ಲಿಕ್ಕ ಅಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿಂದ ಇಲ್ಲಿ ಒಂದು ಇಂಚಸ್ ಇದ್ದು ಗ್ಯಾಪ್ ಇಡ್ಬೇಕಾಗುತ್ತೆ. ಸೊ ಅಲ್ಲಿಂದ ಎದುರುಗಡೆ ಒಂದು ಇಂಚಸ್ ಇದ್ದು ಗ್ಯಾಪ್ ಇಟ್ಕೊಂಡು ಮಾರ್ಜಿನ್ ಹಾಕೋತಾ ಇದ್ದೇನೆ. ಇಲ್ಲಿಂದ ಆರು ಇಂಚಸ್ ಇದೆ, ಇಲ್ಲಿ ಒಂದು ಇಂಚಸ್ ಇದೆ. ಸೊ ಟೋಟಲ್ ಆಗಿ ಏಳು ಇಂಚಸ್, ಸೆವೆನ್ ಇಂಚಸ್ ಟೋಟಲ್ ಆಗಿ ಸಿಕ್ಕಿದೆ. ಈಗ ಏನ್ ಮಾಡ್ಬೇಕು ಅಂದ್ರೆ ನಾವು ಎಲ್ಲಿಂದ ಕ್ರಾಚ್ ಲೆಂತ್ ಅಂದ್ರೆ ಅಂಡರ್ ಸೀಟ್ ಇಂದ ಈ ಬಾಟಮ್ಗೆ ಇದೆರಡನ್ನು ಟಚ್ ಮಾಡ್ಬೇಕಾಗುತ್ತೆ. ಮಾರ್ಜಿನ್ಗೆ ಜಾಯಿಂಟ್ ಮಾಡಿ ಈ ತರ ಬರುತ್ತೆ, ಈ ತರ ಬರುತ್ತೆ ಅಲ್ವಾ. ನೆಕ್ಸ್ಟ್ ಒಂದು ವೇಳೆ ನಮ್ಮ ಹತ್ರ ಬಾಕ್ಸ್ಗೆ ಪೀಸ್ ಇಲ್ಲ ಅಂತಂದ್ರೆ ನಾವು ಈ ಇಲ್ಲಿ ಉಳಿದಿರುವಂತಹ ಈ ನಾಲ್ಕು ಪೀಸ್ ಅನ್ನು ಉಪಯೋಗಿಸಿಕೊಂಡು ನಾವು ಬಾಕ್ಸ್ ಮಾಡ್ಕೋಬಹುದು. cutting ಮಾಡುವ cutting ಇಂದ ಮುಂಚೆ ಇಲ್ಲಿ ಇರುವಂತಹ ಕ್ಲೋಸ್ ಏರಿಯಾವನ್ನು ಮೊದಲು ಓಪನ್ ಮಾಡ್ಕೊಳ್ಳುವ. ಇದು ಯಾಕಂದ್ರೆ ಎರಡು pant left and right side ಇದ್ದು pant ಇದು. ಸೊ ಅಲ್ಲಿಂದ ನಾವು ಅದನ್ನು ಬೇರೆ ಬೇರೆ ಮಾಡ್ಕೊಳ್ಳುವ. ಆರಾಮಾಗಿ ಮಾಡ್ಕೊಳ್ಳಿ, ಈ ತರ ಬೇರೆ ಬೇರೆ ಮಾಡ್ಕೊಳ್ಳಿ. ಈಗ ನೋಡಿ, ಒಂದು pant ಇದು, ಇನ್ನೊಂದು pant ಇದು. ಅದರಿಂದ ನಾವು ಫೋರ್ ಫೋಲ್ಡ್ ಯೂಸ್ ಮಾಡಿದ್ದು. ಈಗ ಇದನ್ನು ಲೆವೆಲ್ ಆಗಿ ಇಟ್ಕೊಂಡು ಬಾಟಮ್ ಇಂದ ಕ್ರಾಸ್ ಲೆಂತ್ ವರೆಗೆ ಕರೆಕ್ಟ್ ಆಗಿ ಎಲ್ಲಿ ಕೂಡ ಕ್ರಾಸ್ ತಗೊಳ್ಳದೆ ಕರೆಕ್ಟ್ ಆಗಿ ನಾವು ಮಾರ್ಕ್ ಮಾಡಿದ ಲೈನ್ ಅಲ್ಲೇ ಕಟ್ ಮಾಡ್ತಾ ಹೋಗ್ಬೇಕು. ಈ ತರ ಈ ಥರ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಕ್ರಾಚ್ ಕರ್ವ್ ಆಗಿ ಒಂದು ಸ್ವಲ್ಪ ಮೇಲೆ cutting ಮಾಡಿ. ಸೊ ವೇಸ್ಟ್ ಬರುವಂತಹ ಪೀಸ್ ಜಾಸ್ತಿ pant ಇರುವುದಿಲ್ಲ. ಇದನ್ನೀಗ ಎರಡು ಪೀಸ್ ಆಗಿ ಯೂಸ್ ಮಾಡ್ಕೋಬೇಕು. ಇದೊಂದು ರೈಟ್ ಸೈಡ್ ಇದ್ದು, ನೆಕ್ಸ್ಟ್ ಇದೊಂದು ಲೆಫ್ಟ್ ಸೈಡ್ಗೆ ಈ ತರ ಬರುತ್ತೆ pant, ಓಕೆನಾ? ಆದ್ರೂ ನಿಮಗೆ ಕ್ರಾಸ್ ಪೀಸ್ ಅನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಬಾಕ್ಸ್ ಮಾಡಬೇಕು ಅನ್ನೋದಕ್ಕೆ ಇದೇ ಪೀಸ್ ಅನ್ನು ನಾನು ಯೂಸ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ಫೋರ್ ಪೀಸಸ್ ಇದೆ ಅಲ್ವಾ ನಮ್ಮ ಹತ್ರ. ಸೊ ಫೋರ್ ಪೀಸಸ್ ಅನ್ನು ಕೂಡ ತೆಗೆದು ಬರೀ ಒಂದ್ ಫೋರ್ ಪೀಸ್ ಅನ್ನು ಈ ತರ ಬೇರೆ ಬೇರೆ ಮಾಡ್ಕೊಳ್ಳಿ. ಈಗ ಒಂದ್ ಪೀಸ್ ಇಲ್ಲಿದೆ, ಇದು ತುದಿ ಭಾಗ ಅಲ್ವಾ, ಇದು ಸಪೂರ ಇರುವಂತದ್ದು ತುದಿ ಭಾಗ, ಇದು ಅಗಲ ಭಾಗ. ಸೊ ಅಗಲದ ಇರುವಂತಹ ಜಾಗಕ್ಕೆ ತುದಿ ಇರುವ ಇದರಲ್ಲಿ ಇರುವಂತಹ ತುದಿ ಭಾಗ ಇರುವಂತಹ ಈ ಭಾಗವನ್ನು ಈ ತರ ಇಟ್ಕೋಬೇಕು. ಅಪೋಸಿಟ್ ಬರುತ್ತೆ, ಅದರ ವಿರುದ್ಧವಾಗಿ ಬರುತ್ತೆ. ಅಂದ್ರೆ ಇದೇ ರೀತಿ ಈ ತರ ಇಟ್ಕೊಂಡ್ರೆ ಅದು ಬಾಕ್ಸ್ ಆಗಲ್ಲ. ನೀವೇ ನೋಡ್ತಾ ಇದ್ದೀರಿ, ಇದು ಬಾಕ್ಸ್ ಆಗಲ್ಲ. ಸೊ ಅಲ್ಲಿ ಅಗಲ ಇದ್ರೆ ಅದಕ್ಕೆ ಟಚ್ ಆಗುವಂತಹ ಪೀಸ್ ಸಪೂರದ್ದು ತುದಿಯ ತುದಿ ಬಂದದ್ದಾಗಿರ್ಬೇಕು. ಅದೇ ರೀತಿ ಫ್ರಂಟ್ ಪೀಸ್ ಆಯ್ತು. ಈ ತರ ಸ್ಟಿಚ್ ಮಾಡಿ ಒಂದು ಬಾಕ್ಸ್ ರೆಡಿ ಆಯ್ತಲ್ವಾ, ನಮಗೆ ಬೇಕಾದಂತಹ ಬಾಕ್ಸ್ ರೆಡಿ ಆಗಿದೆ. ನೆಕ್ಸ್ಟ್ ಇವಾಗ ನಾವು ಇದೆರಡು ಈ ನಾಲ್ಕು ಪೀಸನ್ನು ಎರಡು ಎರಡು ಪೀಸ್ ಆಗಿ ಜಾಯಿಂಟ್ ಮಾಡಿಟ್ಕೊಂಡು ಒಂದು ಬಾಕ್ಸ್ ಬಾಕ್ಸ್ ರೀತಿಯಲ್ಲಿ ಜಾಯಿಂಟ್ ಮಾಡಬೇಕು. ಈ ತರ ಈ ತರ ಬರುತ್ತೆ. ಈ ತರ ಸ್ಕ್ವೇರ್ ಪೀಸ್ ಆಗಿ ನಮಗೆ ಬಾಕ್ಸ್ ಪೀಸ್ ಮೇಲಿದ್ದು ಬಾಕ್ಸ್ ಪೀಸ್ ರೆಡಿಯಾಗಿ ಸಿಗುತ್ತೆ. ಇದೇ ರೀತಿ ಇನ್ನೊಂದು ಪೀಸನ್ನು ಕೂಡ ನಾವು, ಇದು ಫ್ರಂಟ್ ಆದರೆ ಇನ್ನೊಂದು ಬ್ಯಾಕ್ ಸೈಡ್ಗೆ ಇನ್ನೊಂದು ಪೀಸನ್ನು ರೆಡಿ ಮಾಡ್ಕೊಳ್ಳುವ. ಈಗ ಎರಡು ಪೀಸ್ ಕೂಡ ರೆಡಿಯಾಗಿದೆ. ಈಗ ನಮಗೆ ಇದಕ್ಕೆ ಬೇಕಾದಂತಹ ಅಳತೆ ಇಟ್ಕೊಂಡು ಸೊಂಟದ ಅಗಲ ಮತ್ತು ಆ ಬಾಕ್ಸ್ನ ಉದ್ದ ನೋಡ್ಕೊಳ್ಳುವ. ಬಾಟಮ್ ಇದ್ದು ಬೇರೆನೇ ಇತ್ತು, ನಾವು ಕಟಿಂಗಲ್ಲಿ ನೋಡಿದ್ದೇವೆ. ಸೊ ಈಗ ಮೇಲಿದ್ದು ಉದ್ದ ಎಷ್ಟು ಅಂತ ಏಯ್ಟೀನ್ ಇಂಚಸ್ ಅಗಲ ಇಟ್ಕೊಂಡು ಅದಕ್ಕೆ ಫೋಲ್ಡಿಂಗಿಗೋಸ್ಕರ ಮಾರ್ಜಿನ್ ಬೇಕಾದಷ್ಟು ನಮಗೆ ಏಯ್ಟೀನ್ ಆದರೆ ಅಂದರೆ ಹದಿನೆಂಟು ಇಂಚಸ್ ಮಾರ್ಜಿನ್, ಹದಿನೆಂಟು ಇಂಚಸ್ ಸೊಂಟದ ಅಗಲ ಇದೆ. ಸೊಂಟದ ಅಗಲಕ್ಕೆ ಹದಿನೆಂಟು ಇಂಚಸ್ ಆದರೆ ಅದಕ್ಕೆ ಎರಡು ಇಂಚಸ್ ಮಾರ್ಜಿನ್ ಮಾರ್ಜಿನನ್ನು ಆ್ಯಡ್ ಮಾಡ್ತಾ ನಾನು ಟ್ವೆಂಟಿ ಇಂಚಸ್ ರೆಡಿ ಮಾಡ್ಕೊಂಡಿದ್ದೇನೆ ಪೀಸನ್ನು. ಸೊ ಟ್ವೆಂಟಿ ಇಂಚಸ್ಸಿಗೆ ಆಯಿತು, ಟ್ವೆಂಟಿ ಇಂಚಸ್ ಇದೆ, ಏಯ್ಟೀನ್ ಪ್ಲಸ್ ಟು. ಹಾಗೆಯೇ ಸೊಂಟದ ಉದ್ದ ನಾವು ಈ ಬಾಕ್ಸ್ ಇದು ಉದ್ದ ಅಂತಲೇ ಹೇಳ್ಬೋದು. ಈ ಬಾಕ್ಸ್ ಇದು ಉದ್ದ ಸೆವೆನ್ ಇಂಚಸ್ ಬರ್ತಾ ಇದೆ. ಆಮೇಲೆ ಬಾಕಿ ಉಳಿದದ್ದು ನಮ್ಮದು ಫುಲ್ಲು ಫುಲ್ ಉದ್ದದಲ್ಲಿ ಬಾಟಮಲ್ಲಿದೆ. ಸೊ ಇದರಲ್ಲಿ ಬರೀ ನಮಗೆ ಬೇಕಾದದ್ದು seven inches, seven plus seven inches ಉದ್ದ. ಹಾಗೆಯೇ ಇಲ್ಲಿ ಮೇಲೆಯಿಂದ ಮಡಚಲಿಕ್ಕೋಸ್ಕರ ನಾವು ಬೆಲ್ಟ್ ಹಾಕಲಿಕ್ಕೋಸ್ಕರ ಒಂದು ಟೂ ಇಂಚಸ್ ಇದು ಮಾರ್ಜಿನ್ ಬೇಕು. ಸೊ ಸೆವೆನ್ ಪ್ಲಸ್ ಎರಡು, ಏಳು ಮತ್ತು ಎರಡು ಅನ್ನು ಮಾರ್ಜಿನ್ ಆ್ಯಡ್ ಮಾಡ್ತಾ, ಏಳುಗೆ ಎರಡು ಇಂಚಸ್ ಮಾರ್ಜಿನ್ ಆ್ಯಡ್ ಮಾಡ್ತಾ ನಾವು ಟೋಟಲ್ ಆಗಿ ನೈನ್ ಇಂಚಸ್ ಇದು ಅಗಲ ತಗೋತಾ ಇದ್ದೇನೆ. ಓಕೆ, ನೆಕ್ಸ್ಟ್ ಈಗ ಒಂದು ಪೀಸಿನ ಮೇಲೆ ಇನ್ನೊಂದು ಪೀಸನ್ನು ಈ ಥರ ಇಟ್ಕೊಂಡು ಒಂದು ಹಾಫ್ ಇಂಚಸಲ್ಲಿ ಜಾಯಿಂಟ್ ಮಾಡುವ. ನಾವು ಎರಡು ಪೀಸನ್ನು ಹಾಫ್ ಇಂಚಸಲ್ಲಿ ಜಾಯಿಂಟ್ ಮಾಡ್ಕೊಳ್ಳುವ.
ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಇಲ್ಲಿಂದ ಒಂದು ಇಂಚಸ್ ಗ್ಯಾಪ್ ಬಿಟ್ಟು, ಅಂದರೆ ಒಂದು ಇಂಚಸ್ ಫೋಲ್ಡಿಂಗೋಸ್ಕರ ಮಾರ್ಜಿನ್ ಬಿಟ್ಟು ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿವರೆಗೆ ಜಾಯಿಂಟ್ ಮಾಡಿದ ನಂತರ ಈ ಪೀಸನ್ನು ಈ ಥರ ಬಿಡಿಸ್ಕೊಂಡು ಇಲ್ಲಿಂದ ಒಂದು ಸ್ವಲ್ಪ ಫೋಲ್ಡಿಂಗ್ ಕೊಡಿ. ಈ ಥರ ಫೋಲ್ಡಿಂಗ್ ಕೊಟ್ಟು ಈ ಫೋಲ್ಡಿಂಗನ್ನು ಹಾಫ್ ಇಂಚಸ್ ಒಂದು ಇಂಚಸ್ ಆಗಲ್ಲ ಎಷ್ಟು ಬಿಟ್ಟಿದ್ದೀರೋ ಅಷ್ಟು ಹಾಫ್ ಇಂಚಸಲ್ಲಿ ಇಲ್ಲಿ ಕೆಳಗಿನ ತನಕ ಸ್ಟಿಚ್ ಮಾಡ್ಕೊಂಡಿರಬೇಕು. ಈಗ ಎಲ್ಲ ಸ್ಟಿಚ್ ಆದಮೇಲೆ ಈ ಥರ ಎರಡು ಇಂಚಸ್ ಗ್ಯಾಪ್ ಇಟ್ಟಿದ್ದೇನೆ. ಈ ಗ್ಯಾಪನ್ನು ನಾವು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲದಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ಈ ಥರ ಕಂಪ್ಲೀಟ್ ರೌಂಡ್ ಅಪ್ ಸ್ಟಿಚ್ ಮಾಡ್ಕೋಬೇಕು. ಈಗ ನಾವು pant ಗೆ ಬಾಟಮ್ ಇದು ಫೋಲ್ಡಿಂಗ್ ಹೇಗೆ ಮಾಡೋದು, ಕ್ಯಾನ್ವಾಸ್ ಇಟ್ಟು ಫೋಲ್ಡಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಇದು ಈಗ ರಾಂಗ್ ಸೈಡಲ್ಲಿ ನಾವು ಇಟ್ಕೋಬೇಕು. ಇದು ಸೀದಾ ಸೈಡ್. ರಾಂಗ್ ಸೈಡಲ್ಲಿ ನೀವು ಒಂದು ಇಂಚಸ್ನ ಕ್ಯಾನ್ವಾಸನ್ನು ಈ ಥರ ಮಡಚ್ಕೊಳ್ಳಿ. ಹಾಫ್ ಇಂಚಸ್ ಕ್ಯಾನ್ವಾಸ್ ಮೇಲೆ ಬಟ್ಟೆ ಈ ಥರ ಮಡಚ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಫೋಲ್ಡ್ ಮಾಡಿದಂತಹ ಈ ಪೀಸನ್ನು ಇನ್ನೊಂದು ಸಲ ಫೋಲ್ಡ್ ಮಾಡಿಟ್ಕೊಂಡು ಇದರ ಸೈಡಲ್ಲಿ ಸ್ಟಿಚ್ ಮಾಡಿ. ಆಮೇಲೆ ಏನು ಮಾಡಬೇಕು ಅಂತಂದರೆ ನಿಮಗೆ ಬೇಕಾದಂತಂದರೆ ಇಲ್ಲಿ ಕೂಡ ಸೈಡಲ್ಲಿ ಸ್ಟಿಚ್ ಮಾಡಬೇಕು, ಇಲ್ಲಿ ಮಾಡಬೇಕು, ನಡುವಲ್ಲಿ ಸ್ಟ್ರೈಟ್ ಲೈನ್ ಆಗಿ ಸ್ಟಿಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಾಟಮ್ ರೆಡಿಯಾಗಿದೆ. ಆಮೇಲೆ ಈ ಥರ ಉಲ್ಟಾ ಸೈಡ್ಗೆ ಮಡಿಚ್ಕೊಂಡು, ಇಲ್ಲಿಂದ ಉಲ್ಟಾ ಸೈಡ್ಗೆ ಮಡಿಚ್ಕೊಂಡು ಉಲ್ಟಾ ಸೈಡ್ಗೆ ಮಡಿಚ್ಕೊಂಡು ಈ ಥರ ನಾವು cutting ಟೈಮಲ್ಲೇ ಮಾಡಿಟ್ಕೊಂಡಿರುವಂತಹ ಈ ಆರು ಇಂಚಸ್ನ ಸಿಕ್ಸ್ ಇಂಚಸ್ನ ಬಾಟಮನ್ನು ಒಂದು ಇಂಚಸ್ ಗ್ಯಾಪ್ ಗ್ಯಾಪಲ್ಲಿ ನೀವು ಸೀಟ್ ಅಂಡರ್ವರೆಗೆ ಸ್ಟಿಚ್ ಮಾಡ್ಕೋತಾ ಬರಬೇಕಾಗುತ್ತೆ. ಸೀಟ್ ಅಂಡರ್ವರೆಗೆ ನಾವು ಜಾಯಿಂಟ್ ಮಾಡಬೇಕಾಗುತ್ತೆ. ಎರಡೂ pant ನ್ನು ಜಾಯಿಂಟ್ ಮಾಡಿ. ಎರಡು ಸೈಡ್ ಜಾಯಿಂಟ್ ಆದಮೇಲೆ ಬಾಟಮಿಂದ ಅಂಡರ್ ಸೀಟ್ವರೆಗೆ ಜಾಯಿಂಟ್ ಆದಮೇಲೆ ನಾವು ಈ ಜಾಗದಲ್ಲಿ ಈ ಎರಡು ಪೀಸನ್ನು ಒಂದರ ಮೇಲೆ ಒಂದು ಇಟ್ಕೊಂಡು ಈ ಥರ ಜಾಯಿಂಟ್ ಮಾಡಬೇಕಾಗುತ್ತೆ. ಬಟ್ ಅದು ಕೂಡ ಹಾಫ್ ಇಂಚಸ್ ಗ್ಯಾಪಲ್ಲಿ ಇದ್ರೇನು ಓಕೆ. ಇದು ಇದು ಒಂದಕ್ಕೆ ಒಂದರ ಮೇಲೆ ಈ ಥರ ಇದ್ದು ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ಸ್ಟಿಚ್ ಮಾಡ್ಕೋತಾ ಬರಬೇಕು. ಓಕೆ, ಇಲ್ಲಿಂದ ಇಲ್ಲಿವರೆಗೆ ಬನ್ನಿ. ನೆಕ್ಸ್ಟ್ ಇಲ್ಲಿ ಸ್ಟಾಪ್ ಆದಮೇಲೆ ಸೀದಾ ಇನ್ನೊಂದು ಸೈಡ್ಗೆ ಈ ಥರ ಬರುತ್ತೆ. ಇವಾಗ ಎರಡು ಸೈಡಲ್ಲಿ ಕೂಡ ಜಾಯಿಂಟ್ ಆಗಿ ನಮ್ಮದು pant ಫುಲ್ ರೆಡಿಯಾಗಿ ಸಿಕ್ಕಿದೆ. ಬಟ್ ಈ pant ರೆಡಿಯಾದ ಈ pant ನ್ನು, ಈ ನೆರಿಗೆಯಾದ pant ನ್ನು ನಮ್ಮದು ಬಾಕ್ಸ್ನ ಭಾಗಕ್ಕೆ ನಾವು ಫೈನಲ್ ಆಗಿ ಅಟ್ಯಾಚ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಎರಡೂ ಕಡೆ ಜಾಯಿಂಟ್ ಆದಮೇಲೆ ಈ ಥರ ನಾನು ಫ್ರಿಲ್ಸ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಫ್ರಿಲ್ಸ್ ಅಂದರೆ ಫ್ರಂಟ್ ಸೈಡಲ್ಲಿ ಫ್ರಿಲ್ಸ್ ಬರೋ ಥರ ಈ ಥರ ಫ್ರಿಲ್ಸ್ ಬರಬೇಕು, ಈ ಕಡೆಯಿಂದ ಈ ಸೈಡ್ ಬರಬೇಕು, ಅದೇ ಥರ ಈ ಕಡೆಯಿಂದ ಕೂಡ ಈ ಸೈಡ್ ಬರಬೇಕು. ಅದೇ ರೀತಿ ಹಿಂದ್ಗಡೆಯಿಂದ ಕೂಡ ಇದೆ. ನಾನು ಫ್ರಿಲ್ಸ್ ರೆಡಿ ಮಾಡಿಟ್ಕೊಂಡಿದ್ದೇನೆ. ಸೊ ಮೇಲಿದ್ದು ಬಾಕ್ಸ್ ಪೀಸ್ಗೆ ಈ ಫ್ರಿಲ್ಸನ್ನು ಇಲ್ಲಿಂದ ಇಲ್ಲಿಗೆ ಸ್ಟಾರ್ಟಿಂಗ್ಗೆ ಈ ಥರ ಸ್ಟಿಚ್ ಮಾಡ್ತಾ ಹೋಗಿ ಹಾಫ್ ಹಾಫ್ ಇಂಚಸಲ್ಲಿ. ಸೊ ರೌಂಡ್ ಅಪ್ಪಲ್ಲಿ ಇದು ಹಿಂದ್ಗಡೆ ಪೀಸ್, ಇದು ಹಿಂದ್ಗಡೆದು ಸೀಟ್ ಇದು ಪ್ಲೇಸ್. ಸೊ ಇದರದ್ದು ಕೂಡ ಬ್ಯಾಕ್ ಸೈಡ್ ಇದು ಜಾಯಿಂಟ್ ಇದೆ ಅಲ್ವಾ, ಸೊ ಆ ಜಾಯಿಂಟ್ಗೆ ಇನ್ನು ಫ್ರಂಟ್ ಇದ್ದು ಜಾಯಿಂಟ್ ಮತ್ತು ಬ್ಯಾಕ್ ಇದ್ದು ಜಾಯಿಂಟ್ ಕರೆಕ್ಟಾಗಿ ಮೆಷರಲ್ಲಿ ಬರಬೇಕು, ಕರೆಕ್ಟಾಗಿರಬೇಕು. ಈಗ ಜಾಯಿಂಟ್ ಮಾಡುವ. ಏನಾದರೂ ಜಾಸ್ತಿ ಬಂತು ಅಂದರೆ ಇಲ್ಲಿ ಒಂದು ಫ್ರಿಲ್ ಕೂಡ ಕೊಡ್ಬೋದು. ಇಲ್ಲಿ ಈ ಥರ ರೆಡಿಯಾಗಿದೆ. ಈ ಥರ ರೆಡಿ ಆದದನ್ನು ನೀವು ನೋಡಿ ಇಲ್ಲಿ ಅಟ್ಯಾಚ್ ಮಾಡುವಾಗಷ್ಟೇ ಕರೆಕ್ಟಾಗಿ ಬಂದಿದೆ. ಫ್ರಂಟಲ್ಲಿ ಕೂಡ ಅಷ್ಟೇ ಕರೆಕ್ಟಾಗಿ ನಮಗೆ ಪ್ಯಾಂಟಿದ್ದು ನೆರಿಗೆ ಸಿಕ್ಕಿದೆ. ಆದ್ರೂ ಕೂಡ ಫ್ರಂಟಿದ್ದು ನೆರಿಗೆ ಈ ಥರ ಈ ಸೈಡ್ಗೆ ಬಂದಿರಬೇಕು, ಫೇಸ್ ಟು ಫೇಸ್ ಈ ಥರ ಈ ಥರ ಬಂದಿರಬೇಕು. ಈ ಸೈಡಲ್ಲಿ ಕೂಡ ಇದರ ಮುಖ ಈಚೆ ಕಡೆ ತಿರುಗದೆ ಅದನ್ನು ಇನ್ನೊಂದು ನೆರಿಗೆಯನ್ನು ಇನ್ನೊಂದು ನೆರಿಗೆ ಫೇಸ್ ಟು ಫೇಸ್ ಆಗಿರಬೇಕು. ಆ ಥರ ನಮ್ಮದು pant ಕೂಡ ರೆಡಿ ಆಯಿತು. So thank you for watching friends. Completely pant ರೆಡಿಯಾಗಿ ಸಿಕ್ಕಿದೆ. ಸೊ ಬಾಟಮ್ ಕೂಡ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ಇನ್ನು ಓಪನ್ ಇರುವಂತಹ ಜಾಗದಲ್ಲಿ ನಾವು ನಾಡ ಉಪಯೋಗಿಸ್ಬೋದು ಅಷ್ಟೇ. Thank you, thank you for watching. Bye bye, take care.